ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಈಗ ನಾವು ಶ್ರೀಲ ಪ್ರಭುಪಾದರು ಒಂದು pravachan ದಲ್ಲಿ ಏನು ಹೇಳಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಶ್ರೀಲ ಪ್ರಭುಪಾದರು ಹೀಗೆ ಹೇಳುತ್ತಾರೆ: ಕೃಷ್ಣನು ಇದ್ದಾನೆ. ನಾವು ಕೃಷ್ಣನ ಚಿತ್ರಗಳನ್ನು ನೋಡುತ್ತೇವೆ ಹಾಗೂ ಕೃಷ್ಣನ ಅನೇಕ ದೇವಾಲಯಗಳಿವೆ. ಹಾಗಾಗಿ ಇವೆಲ್ಲ ಕಾಲ್ಪನಿಕವಲ್ಲ. ಮಾಯಾವಾದಿ ತತ್ವಜ್ಞಾನಿಗಳು ನಾವು ಮನಸ್ಸಿನಲ್ಲಿ ದೇವರನ್ನು ಊಹಿಸಿಕೊಳ್ಳಬಹುದು ಎಂದು ಯೋಚಿಸುತ್ತಾರೆ. ಇಲ್ಲ, ದೇವರನ್ನು ನಾವು ಊಹಿಸಿಕೊಳ್ಳಲು ಆಗುವುದಿಲ್ಲ. ಅದು ಇನ್ನೊಂದು ಮೂರ್ಖತನ. ದೇವರು ನಮ್ಮ ಊಹೆಯ ವಿಷಯವಾದರೆ ಆಗ ದೇವರಿಗೆ ಅಸ್ತಿತ್ವವಿಲ್ಲದಂತಾಗುತ್ತದೆ. ಆದ್ದರಿಂದ ನಾವು ಊಹಿಸಿಕೊಳ್ಳುವ ವಸ್ತುವು ದೇವರಲ್ಲ. ದೇವರು ನಮ್ಮ ಮುಂದೆ ಇದ್ದಾನೆ. ದೇವರು ಅಂದರೆ ಶ್ರೀಕೃಷ್ಣನು ಈ ಭೂಮಿಯ ಮೇಲೆ ಬರುತ್ತಾನೆ. ತದಾತ್ಮಾನಂ ಸೃಜಾಮ್ಯಹಂ ಸಂಭವಾಮಿ ಯುಗೆ ಯುಗೆ. ಅಧರ್ಮವು ಹೆಚ್ಚಾದಾಗ ನಾನು ಸ್ವಯಂ ಅವತಾರ ಮಾಡುತ್ತೇನೆ ಹಾಗೂ ನಾನು ಪ್ರತಿಯುಗದಲ್ಲಿ ಅವತರಿಸುತ್ತೇನೆ. ಸ್ವಯಂ ಕೃಷ್ಣನೇ ಭಗವದ್ಗೀತೆಯಲ್ಲಿ ಈ ಮಾತುಗಳನ್ನು ಹೇಳಿದ್ದಾನೆ. ನಾವು ಕೃಷ್ಣನ ಈ ಮಾತುಗಳನ್ನು ಸ್ವೀಕರಿಸಬೇಕು ಮತ್ತು ದೇವರನ್ನು ಪ್ರತ್ಯಕ್ಷವಾಗಿ ನೋಡಿರುವವರಿಂದ ನಾವು ದೇವರ ಜ್ಞಾನವನ್ನು ಪಡೆಯಬೇಕು. ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯದ ಮೂವತ್ತ್ನಾಲ್ಕನೇ ಶ್ಲೋಕದಲ್ಲಿ ಹೀಗೆ ಹೇಳಿದೆ: ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ ಎಂದು. ತತ್ವದರ್ಶಿನಃ, ಅವರು ತತ್ವ ಅಂದರೆ ಸತ್ಯವನ್ನು ನೋಡಿದ್ದಾರೆ. ಆದ್ದರಿಂದ ಅವರು ಇತರರಿಗೆ ದೇವರ ಜ್ಞಾನವನ್ನು ಕೊಡಲು ಸಮರ್ಥರಾಗಿದ್ದಾರೆ. ಕೃಷ್ಣನು ಈ ಭೂಮಿಯ ಮೇಲೆ ಇದ್ದಾಗ ಅವನನ್ನು ನೋಡಿದವರಿದ್ದಾರೆ ಮತ್ತು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಕೃಷ್ಣನು ಭಗವದ್ಗೀತೆಯನ್ನು ಹೇಳಿದ. ಇದು ಒಂದು ಹಿಸ್ಟಾರಿಕಲ್ ಫ್ಯಾಕ್ಟ್, ಅಂದರೆ ಚಾರಿತ್ರಿಕ ವಾಸ್ತವಾಂಶವಾಗಿದೆ. ಆದ್ದರಿಂದ ನಾವು ಭಗವಂತ ಕೃಷ್ಣನನ್ನು ಹಿಸ್ಟಾರಿಕಲಿ ಅಂದರೆ ಚಾರಿತ್ರಿಕವಾಗಿಯೂ ಹಾಗೂ ಶಾಸ್ತ್ರಗಳಿಂದಲೂ ತಿಳಿಯಬಹುದಾಗಿದೆ. ಈಗ ಕೃಷ್ಣನು ನಮ್ಮ ಮುಂದೆ ಇಲ್ಲ. ಆದ್ದರಿಂದ ಶಾಸ್ತ್ರಚಕ್ಷುಷ ಅಂದರೆ ಶಾಸ್ತ್ರದಿಂದ ನಾವು ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಬಹುದು. ನಾವು ಡೈರೆಕ್ಟ್ ಅಂದರೆ ಪ್ರತ್ಯಕ್ಷವಾಗಿ ಅಥವಾ ಶಾಸ್ತ್ರದ ಮೂಲಕ ಜ್ಞಾನವನ್ನು ಪಡೆಯಬಹುದು. ಆದರೆ ಪ್ರತ್ಯಕ್ಷವಾಗಿ ಜ್ಞಾನವನ್ನು ಪಡೆಯುವುದಕ್ಕಿಂತ ಶಾಸ್ತ್ರದ ಮೂಲಕ ಜ್ಞಾನವನ್ನು ಪಡೆಯುವುದು ಉತ್ತಮ.
ಆದ್ದರಿಂದ ವೈದಿಕ ತತ್ವಗಳನ್ನು ಅನುಸರಿಸುವ ನಾವು ವೇದಗಳಿಂದ ಜ್ಞಾನವನ್ನು ಪಡೆದಿದ್ದೇವೆ. ನಾವು ಯಾವುದೇ ಜ್ಞಾನವನ್ನು ಸೃಷ್ಟಿಸಿಲ್ಲ. ಹೀಗೆ ನಾವು ಕೃಷ್ಣನನ್ನು ವೇದಗಳಿಂದ ಅರ್ಥ ಮಾಡಿಕೊಳ್ಳುತ್ತೇವೆ. ಭಗವದ್ಗೀತೆಯಲ್ಲಿ ಸ್ವಯಂ ಶ್ರೀಕೃಷ್ಣನೇ ಹೀಗೆ ಹೇಳುತ್ತಾನೆ, ವೇದೈಶ್ಚ ಸರ್ವೈರ್ ಅಹಮೇವ ವೇದ್ಯೋ ವೇದಾಂತಕೃದ್ ವೇದವಿದೇವ ಚಾಹಂ. ಇದರ ಅರ್ಥ, ಎಲ್ಲ ವೇದಗಳಿಂದ ತಿಳಿಯಬೇಕಾದವನು ನಾನು, ವೇದಾಂತ ಕರ್ತೃ ನಾನು, ವೇದಗಳನ್ನು ತಿಳಿದವನು ನಾನೇ. ಆದ್ದರಿಂದ ಕೃಷ್ಣನನ್ನು ವೇದಗಳಿಂದ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಹೀಗೆ ನಾವು ಕೃಷ್ಣನನ್ನು ಊಹಿಸಿಕೊಳ್ಳಲಾಗುವುದಿಲ್ಲ. ಯಾರಾದರೂ ನಾನು ಊಹಿಸಿಕೊಳ್ಳುತ್ತೇನೆ ಎಂದರೆ ಅದು ಮೂರ್ಖತನ. ಆದ್ದರಿಂದ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವುದೇ ವೇದಗಳನ್ನು ಓದುವ ಉದ್ದೇಶ. ವೇದ ಅಂದರೆ ಜ್ಞಾನ, ನಾಲೆಡ್ಜ್. ವೇದಾಂತ ಅಂದರೆ ಎಂಡ್ ಆಫ್ ನಾಲೆಡ್ಜ್, ಜ್ಞಾನದ ಕೊನೆ. ಆದ್ದರಿಂದ ಕೃಷ್ಣನ ಕುರಿತಾದ ಜ್ಞಾನವು ವೇದಾಂತ, ಜ್ಞಾನದ ಕೊನೆ ಆಗಿದೆ. ಹರೇ ಕೃಷ್ಣ.